Hi friends, welcome back to HYKutumba. ಇವತ್ತು ಒಳ್ಳೆ ಸ್ಪೆಷಲ್ ಆದಂತಹ ಹೆಲ್ದಿ ರೆಸಿಪಿ ಮಾಡ್ತಾ ಇದೀವಿ. ಅದೇನಂದ್ರೆ ಬನ್ನಿ ನೋಡೋಣ. ಮೊದಲಿಗೆ ಸೌತೆಕಾಯಿ ತುರ್ಕೊಂಡು ಕೊಬ್ಬರಿನ ತುರ್ಕೊಂಡೆ ಚೆನ್ನಾಗಿ ಸೌತೆಕಾಯಿನ ಸರ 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 ಅಂತ ತುರ್ಕೊಂಡಾದ್ಮೇಲೆ ಇದೊಂದು ತುಂಬಾನೇ ಹೆಲ್ದಿ ರೆಸಿಪಿ ಕಂಡ್ರೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಆಯ್ತಾ. ಅದಾದ್ಮೇಲೆ ಕ್ಯಾರೆಟ್ನ ತುರ್ಕೊಳ್ತಾ ಇದೀವಿ. ಚೆನ್ನಾಗಿ ಕ್ಯಾರೆಟ್ನ ಕೂಡ ತುರ್ಕೊಂಡಾದ್ಮೇಲೆ ಏನ್ ಮಾಡ್ಬೇಕಂತ ಹೇಳಿದ್ರೆ ಈರುಳ್ಳಿನ ಚೆನ್ನಾಗಿ ಕೊಚ್ಕೊಳ್ಬೇಕು. ಒಂದು ಈರುಳ್ಳಿನ ತಗೊಂಡಿದ್ವಿ, ನೀಟಾಗಿ ಸಣ್ಣದಾಗಿ ಬೆಟ್ಟಕತ್ತಿಯ ಸಹಾಯದಿಂದ ಕಚ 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 ಅಂತ ಹೇಳಿ ನಮ್ಮಮ್ಮ ಕೊಚ್ತವ್ರೆ ನೋಡಿದ್ವಿ. ಬೇಗ ಬೇಗ ನಾವು ಪಟ ಪಟ ಅಂತ ಹೇಳಿ ಮಾಡೋಣ, ಟೈಮ್ ಆಗಿದೆ ಅಂತ ಹೇಳಿ ತುಂಬಾನೇ ಹಸ್ವಾಗಿತ್ತು. ಸಂಜೆ ಸ್ನ್ಯಾಕ್ಸ್ ತಿನ್ಬೇಕು ಅನ್ಸ್ತಾ ಇತ್ತು. ಅದು ಹೆಲ್ದಿಯಾಗೂ ಕೂಡ ಇರ್ಬೇಕಲ್ವ, ಸಂಜೆಗಷ್ಟೇ ಅಲ್ಲ ಎನಿ ಟೈಮ್ ತಿನ್ಬೋದು. ಅದು ಏನಂತ ನಿಮಗೆ ಗೊತ್ತಾಗಿದೆ, ಬಟ್ ಸ್ಟಿಲ್ ಫೈನಲ್ ರಿಸಲ್ಟ್ಗೋಸ್ಕರ ವೇಟ್ ಮಾಡೋಣ. ಸೊ ಫೈನಲಿ ಈರುಳ್ಳಿನ ಕೊಚ್ಚಾಯ್ತು. ಫೈನಲಿ ಈಗ ನೆಕ್ಸ್ಟ್ ಹೋಗ್ಬೇಕು ಇರೋದು ಟೊಮೊಟೊ ಹಣ್ಣನ್ನು ಹೆಚ್ಕೊಳ್ಳೋಕೆ. ಚಿಕ್ಕದಾಗಿ ಚೊಕ್ಕದಾಗಿ ಹೆಚ್ಕೊಳ್ತಾ ಇದೀವಿ, ನೋಡ್ಬೋದು ನೀವು. ಪಟ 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 ಅಂತ ಹೆಚ್ಕೊಂಡಾದ್ಮೇಲೆ ಏನೋ ಮೊಳಕೆ ಕಟ್ಟಿದಂತ ಹೆಸರು ಕಾಳನ್ನ ಹಾಕೊಳ್ತಾ ಇದೀವಿ ಸ್ನೇಹಿತರೆ. ನೆನ್ಸಿಟ್ಟಿರಂತ ಮೊಳಕೆ ಕಟ್ಟಿರಂತ ಹೆಸರು ಕಾಳು ಅಂದ್ರೆ ಒಂದು ದಿನ ಹಿಂದೆನೆ ನೆನ್ಸಿಟ್ಟು ಅದಾದ್ಮೇಲೆ ಮೊಳಕೆ ಕಟ್ಟಿರಂತ ಹೆಸರು ಕಾಳು, ಅದಾದ್ಮೇಲೆ ಹೆಚ್ಚಿರಂತ ಎಲ್ಲ ಸಾಮಗ್ರಿಗಳನ್ನ ಹಾಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಂಡು ರುಚಿಗೆ ತಕ್ಕಷ್ಟು ಖಾರದ ಪುಡಿ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನೀಟಾಗಿ ಎಲ್ಲ ಕಡೆ ಸೆಟ್ ಆದ್ಮೇಲೆ ನಾವೇನ್ ಮಾಡ್ಬೇಕಂತ ಅಂದ್ರೆ ಫೈನಲಿ ಸ್ವಲ್ಪ ಚಾಟ್ ಮಸಾಲವನ್ನ ಉದುರಿಸ್ಬಿಟ್ರೆ ಆಗತ್ತೆ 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 ಅನ್ಕೊಂಬೇಡಿ, ಹಾಗೆ ಹೋಗಿಲ್ಲ. ಇನ್ನು ಸ್ವಲ್ಪ ಫೈನಲ್ ಟಚ್ ಅಪ್ ನಿಂಬೆ ಹುಳಿನ ಹಿಂಡಬೇಕು. ಚೆನ್ನಾಗಿ ನಿಂಬೆ ಹುಳಿನ ಹಿಂಡಿ ಫೈನಲಿ ಇದನ್ನ ನಾವು ಕಲಸ್ಬಿಟ್ರೆ ಆಹಾ, ವೆರಿ ವೆರಿ ಹೆಲ್ದಿ ಏನೋ ಹೆಸರು ಕಾಳು ಸಲಾಡ್ ರೆಡಿ ರೀ. ಬನ್ನಿ ಟೇಸ್ಟ್ ಮಾಡೋಣ. ಇದನ್ನ ನಾನು ಒಂದ್ ಬೈಟ್ ಹಾಕೊಂಡೆ, ನೋಡುವುದು ಸೂಪರ್ ಆಗಿದೆ, ಎಮ್ಮೆ ಆಗಿದೆ. ಮತ್ತೆ ಮೂವಿ ನೋಡಿದ್ರೆ ಅಲ್ಲಿವರೆಗೂ ನಮ್ಮ ಚಾನಲ್ ನೋಡಿದ್ರೆ ಸಪೋರ್ಟ್ ಮಾಡಿದ್ರೆ. Thank you, bye.